ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome or welcome back to my YouTube channel. So after two days ನಾನು ಲೀವಲ್ಲಿದ್ದೆ. ಲೀವ್ ಅಂತಲ್ಲ, ನಂದು ಆಫ್ ಇತ್ತು ಎರಡು ದಿನ. ಸೊ ಅದನ್ನು ಎರಡು ದಿನ ಕಂಪ್ಲೀಷನ್ ಆಗಿ ತೊಗೊಂಡ್ಬಿಟ್ಟು, ಸೊ ನಾನು ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. I am so sorry, two days off ಇದ್ದಿದ್ದರಿಂದ. ಆ್ಯಂಡ್ ಇವತ್ತು ಎಸ್ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಟೂ ಡೇಸ್ ಪೆಂಡಿಂಗ್ ವರ್ಕ್ ಏನಿದೆ, ಸೊ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ ಬೇಗ ಬೇಗ. ಹಾಂ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನೂ ಇಲ್ಲ, ರ್ಯಾಂಡಮಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಂದರೆ ಟೂ ಡೇಸ್ ಆಗಿತ್ತಲ್ವ, ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಏನು ಕೂಡ, because ನನಗೂ ಸ್ವಲ್ಪ ರೆಸ್ಟ್ ಬೇಕಿತ್ತಲ್ವ. ಸೊ ಕಂಟಿನ್ಯೂಸ್ ಆಗಿ ನಾನು ವರ್ಕಲ್ಲಿದ್ದೆ. ಆ್ಯಂಡ್ ಎಸ್, ಥರ್ಸ್ಡೇ ಮತ್ತು ಫ್ರೈಡೇ ನಾನು ಆಫಲ್ಲಿದ್ದೆ, ಆಫ್ ತೊಗೊಂಡಿದ್ದೆ. ಇವತ್ತು ಸ್ಯಾಟರ್ಡೇ, ಸೊ ನಾನು ಇವತ್ತು ಎಗೈನ್ ವರ್ಕಿಗೆ ಕಮ್ ಬ್ಯಾಕ್ ಆಗಿದ್ದೀನಿ. I hope ಇವತ್ತಿನ ದಿನ ನನಗೆ ತುಂಬ ಚೆನ್ನಾಗೇ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, because ತುಂಬ ಫ್ರೆಶ್ನೆಸ್ ಇದೆ ಇವತ್ತು. ಸೊ ಅದಕ್ಕೋಸ್ಕರ. ಸೊ ಗೈಸ್, ಒಂದು ಕ್ವಶನ್, ನೆನ್ನೆ ಯಾರೆಲ್ಲ ಮೂನ್ ನೋಡಿದ್ದೀರಾ ಅಂತ ನಂಗೆ ಕಮೆಂಟ್ ಮಾಡಿ, because ನಿನ್ನೆ ಸೂಪರ್ ಮೂನ್ ಚೆನ್ನಾಗಿತ್ತು ನೆನ್ನೆ. ಅದರದ್ದು ಒಂದು ಕ್ಲಿಪ್ ಇದೆ, ನಾನು ಅಟ್ ಲಾಸ್ಟಿಗೆ ನಾನು ಹಾಕ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ಇದ್ರ ಜೊತೆಗೇ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗೈಸ್ ನೆನ್ನೆ ಮೂನ್. ನಾನಂತೂ ನೋಡಿ ತುಂಬ ಖುಷಿಯಾಗಿದ್ದೀನಿ, because S, ನಾನು ಆಲ್ಮೋಸ್ಟ್ ಎಲ್ಲ ಟೈಮಲ್ಲಿ ನಾನು ಮೂನ್ ವಾಚ್ ಮಾಡ್ತಾನೆ ಇರ್ತೀನಿ. ಯಾವತ್ತಿನ ದಿನ ಹೇಗಿದೆ ಆ್ಯಂಡ್ ಅದರ ಪಕ್ಕದಲ್ಲಿ ಯಾವ ಥರ ನಕ್ಷತ್ರಗಳು ಕಾಣಿಸ್ತಾ ಇರ್ತವೆ, ನಾನು ಎಲ್ಲನೂ ಚೆಕ್ ಮಾಡ್ತೀನಿ. ಸೊ ಆ ಕ್ಲಿಪ್ ಒಂದು ನೆನ್ನೆ ನೈಟ್ ನಾನು ತೊಗೊಂಡಿದ್ದೆ. ಡೆಫಿನೆಟ್ಲಿ ಈ ವಿಡಿಯೋದ ಜೊತೆಗೆ ನಾನು ಅದನ್ನು ಲಾಸ್ಟಿಗೆ ಆ್ಯಡ್ ಮಾಡಿರ್ತೀನಿ, ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ವೀಡಿಯೋಸ್. ಆ್ಯಂಡ್ ಎಸ್, ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಾ ಇದೆ. Thank you so much. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾನೆ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದು ಟೂ ವೀಡಿಯೋಸ್ ಆಲ್ ಆಲ್ಮೋಸ್ಟ್ ಒಂದು video almost thirty K, thirty two thirty three K almost ಆಗಿದೆ. ಆ್ಯಂಡ್ ಇನ್ನೊಂದು ವೀಡಿಯೋ ಬಂದು ಫೋರ್ ಕೆ ಸಮಥಿಂಗ್ ಏನೋ ಆಗಿದೆ. ಆ್ಯಂಡ್ ಅನದರ್ ಒನ್ ವೀಡಿಯೋ, ಒಂದು ತ್ರೀ ವೀಡಿಯೋಸ್ ಗೈಸ್ ತುಂಬ ಅಂದರೆ ತುಂಬ ವ್ಯೂಸ್ ಹೋಗ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ. ಸೊ ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ಮತ್ತು ನನಗೂ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಅಂದರೆ views, yes, views almost views ಆಗ್ತಾನೇ ಇದೆ, ವ್ಯೂಸ್ ಬರ್ತಾ ಇದೆ. ನನ್ನ ಚಾನಲ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ನನ್ನ ವ್ಲಾಗ್ಸನ್ನು ತುಂಬ ಜನ ನೋಡ್ತಾ ಇದ್ದಾರೆ. It grows, ಅಂದರೆ ಅದು ತುಂಬ ಗ್ರೋ ಆಗ್ತಾ ಇದೆ. So I am very happy. ನನ್ನ ಚಾನಲ್ಸ್ ಚಾನಲ್ ವೀಡಿಯೋಸ್ ಎಷ್ಟೊಂದು ಗ್ರೋ ಆಗಿದೆ, ಇಷ್ಟು ಜಸ್ಟ್ ಒಂದು ಸ್ವಲ್ಪ ದಿನದಲ್ಲೇ ಈ ಥರ ಗ್ರೋ ಆಗ್ತಾ ಇದೆ ಅಂದರೆ, ಬೆಳವಣಿಗೆ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನನ್ನ ಚಾನಲ್ನ ನೋಡ್ತಾನೆ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you, thank you so much ಅಂತ ಹೇಳ್ತೀನಿ ಅಷ್ಟೇ. ಸೊ ಲೈವ್ ಹೇಗೂ ಓಪನ್ ಆಗಿದೆ, ಇನ್ನೊಂದು ದಿನ ನಾನು ಲೈವ್ ಶೆಡ್ಯೂಲ್ ಹಾಕ್ಕೊಂಡು ಡೆಫಿನೆಟ್ಲಿ ನಾನು ಲೈವ್ ಕೂಡ ಬರ್ತೀನಿ. ಆಲ್ಮೋಸ್ಟ್ ಒಂದು ಲೈವ್ ಬಂದಿದೆ, ಬಟ್ ಅದು ಅಷ್ಟೊಂದು ಇದಾಗಿರಲಿಲ್ಲ, ಜಾಯಿನ್ ಆಗಿಲ್ಲ, ಅದಕ್ಕೆ ಯಾರೂ ಅಷ್ಟೊಂದು ಜನ ವ್ಯೂಸ್ ಬಂದಿಲ್ಲ. ಬಟ್ ಎಸ್, ಶೆಡ್ಯೂಲ್ ಮಾಡಿಕೊಂಡು ನಾನು ಅದನ್ನು ಹೇಳಿ ರಿವ್ಯೂ ಹಾಕಿ ಆ್ಯಂಡ್ ಡೆಫಿನೆಟ್ಲಿ ಲೈವು ಕೂಡ ಬರ್ತೀನಿ. ಎಸ್, ಸೊ ನಾನಿದು ತಿಂತಾ ಇರೋದು ಏನು ಅಂತ ನೀವು ಗೆಸ್ ಮಾಡಲೇ ಇಲ್ಲ. ಲಾಸ್ಟ್ ಟೈಮ್ ಕೂಡ ನಾನು ಹಾಕಿದ್ದೆ ಏನು ನಾನು ಇದು ತಿಂತಾ ಇರೋದು ಅಂತ. ಸೊ ಎಸ್, ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ ಇವತ್ತು, ಬಟ್ ಓಕೆ, ಚೆನ್ನಾಗಿ ಇತ್ತು. ನಮ್ಮ ಮ್ಯಾಮ್ ಒಬ್ಬರು ತಂದಿದ್ರು, ಸೊ ಅದನ್ನು ತಿಂತಾ ಇದ್ದೀನಿ. ಹೋಪ್ ಇದು ಏನಂದರೆ ಗಂಜಿ ಪೌಡರ್ ಅಂತ ಹೇಳ್ತೀವಲ್ಲ, ಸೊ ಗಂಜಿ ಯಾಕಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡದೇ ಇದ್ದರೆ ನಾವು ಈ ಥರ ಮಾಡ್ಕೊಂಡು ತಿಂತೀವಿ. ಸೊ ಮಿಲೆಟ್ಸ್ ಬರುತ್ತಲ್ವ, ಸೊ ಅದನ್ನು ಆ್ಯಕ್ಚುಲಿ ನಾನೇ ಮನೇಲಿ ಮಾಡ್ಕೊಂಡಿದ್ದೀನಿ. ಬಟ್ ಎಸ್, ನಾನು ಮನೇಲಿ ಮಾಡ್ಕೊಂಡಿದ್ದನ್ನು ಬೆಳಿಗ್ಗೆ ನಾನು ಏನಾದರೂ ಹೊಟ್ಟೆ ತುಂಬ ಹಸಿವಾದರೆ ನಾನು ತಿಂದುಬಿಡ್ತೀನಿ. ಆ್ಯಂಡ್ ಅದರ್ವೈಸ್ ಮ್ಯಾಮ್ ತರ್ತಾರೆ, ಸೊ ಆವಾಗಲೂ ನಾನು ಅದನ್ನು ಮಾಡ್ಕೊಂಡು ತಿಂತೀವಿ ಇಲ್ಲೇ ನಮ್ಮ ಆಫೀಸಲ್ಲಿ. ಸೊ it's very healthy, ನಿಮ್ಮ ಬಾಡಿನ ತುಂಬ ಚೆನ್ನಾಗಿಡಿಸುತ್ತೆ. ಆ್ಯಂಡ್ ಎಸ್, ತುಂಬ ಈಗ ಸಪುರ ಇರೋರು ಅಂದರೆ ತಿನ್ನಿರೋರು ಯಾರಿಗೆಲ್ಲ ದಪ್ಪ ಆಗಬೇಕು ಅಂದ್ಕೊಂಡಿದ್ದೀರಾ, ಈ ಥರ ಇದನ್ನು ಮಾಡ್ಕೊಂಡು ತಿನ್ಬೋದು. ಸೊ ಇದು ಏನೂ ಇಲ್ಲ, ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೆಫಿನೆಟ್ಲಿ ನಾನು ನಿಮಗೆ ಹೇಳ್ತೀನಿ, ಹಾಕ್ತೀನಿ. ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ ನಾನು. ಮಿಲೆಟ್ಸ್ ಪೌಡರ್ ಸಿಗುತ್ತಲ್ವ ಔಟ್ಸೈಡಲ್ಲಿ, ಮಾರ್ಟಲ್ಲೆಲ್ಲ ಸಿಗುತ್ತೆ, ಇಲ್ಲಾಂದರೆ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೋದು. ಸೊ ಅದನ್ನು ನಾವು ತುಂಬ ಚೆನ್ನಾಗೇ ಮಾಡ್ಕೊಂಡು ಕುಡಿತೀವಿ. ದಟ್ಸ್ ಅದು ಜಸ್ಟ್ ಒಂದು ಉಪ್ಪು ಹಾಕ್ಕೊಂಡು ಅದನ್ನು ಕುದಿಸ್ಕೊಂಡು ಆ ಥರ ಕುಡಿಯೋದು. ಬಟ್ ನಾವು ಅದನ್ನು ಹಾಲು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿ ಮಾಡ್ಕೊಂಡು ಕುಡಿತೀವಿ. ಯಾರಿಗೆಲ್ಲ ಹೆಲ್ದಿಯಾಗಿರಬೇಕು ಅಂದ್ಕೊಂಡಿದ್ದೀರ, ನೀವು ಉಪ್ಪು ಹಾಕ್ಕೊಂಡು ಅದನ್ನು ಕುದಿಸ್ಕೊಂಡು ತಿನ್ಬೋದು. ಬಟ್ ಇದು ಕೂಡ ಹೆಲ್ದಿನೇ, ಯಾಕಂದರೆ ನಾವು ಮಿಲ್ಕ್ ಆ್ಯಡ್ ಮಾಡ್ತೀವಲ್ಲ, ತುಂಬ ಹೆಲ್ದಿನೇ ಇದು ಕೂಡ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಯಾರೆಲ್ಲ ಮಾಡ್ತಾ ಇಲ್ಲ ಅಂಥವ್ರಿಗೆ, ಅಂದರೆ ಈಗ ಆಫೀಸಿಗೆ ಹೋಗುವಾಗ ತುಂಬ ಗಡಿಬಿಡಿಯೆಲ್ಲ ಹೋಗ್ತೀರಲ್ವ, ಸೊ ಆವಾಗ ನೀವು ಈ ಥರ ಹೆಲ್ದಿ ಶೇಕ್ ಥರ ಮಾಡ್ಕೊಂಡು ಕುಡಿಬೋದು. ರಾಗಿ ಎಲ್ಲ ಕುಡಿತಾರೆ ಬೆಳಿಗ್ಗೆನೆ, ಸೊ ಅದೇ ಥರ ರಾಗಿ ಗಂಜಿ ಬರುತ್ತಲ್ಲ, ಸೇಮ್ ಅದೇ ಥರನೇ ಇದು ಆಲ್ಮೋಸ್ಟ್ ಎಲ್ಲ ಅಂದರೆ ಧಾನ್ಯ, ಸಿರಿಧಾನ್ಯ ಅಂತ ಹೇಳ್ತಾರಲ್ವ, ಸೊ ನಿಮಗೆ ಸಿರಿಧಾನ್ಯನೂ ಸಿಗುತ್ತೆ ಔಟ್ಸೈಡಲ್ಲಿ. ಅದನ್ನು ತಂದು ಹುರಿದು ಅದನ್ನು ಪುಡಿ ಮಾಡಬೇಕು. ಸೊ ನಾನು ಆಲ್ಮೋಸ್ಟ್ ಮಾಡಿಟ್ಟಿದ್ದೀನಿ, ನಾನು ನನ್ನ ಮನೇಲಿ ನಾನು ಮಾಡಿಟ್ಟಿದ್ದೀನಿ ಆಲ್ರೆಡಿ. ಸೊ ಟೈಮ್ ಇದ್ದಾಗ ಮಾಡಿಕೊಂಡು ಕುಡಿಯೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಎಸ್, ದಿನಾ ಕುಡಿಯೋದಕ್ಕೆ ಅದು ಬೋರ್ ಹಿಡ್ದು ಹೋಗ್ಬಿಟ್ರೆ ಒಂದು ವಾರಕ್ಕೊಂದು ಎರಡು ಸಲ ಹಂಗೆ ಕುಡಿದ್ರೆ ಡೆಫಿನೆಟ್ಲಿ ನಿಮ್ಮ ಹೆಲ್ತೂ ಚೆನ್ನಾಗಿರುತ್ತೆ. Because ಏನಂದರೆ ಇದರಲ್ಲಿ ಸಿರಿಧಾನ್ಯ ತುಂಬ ಧಾನ್ಯಗಳು ಮಿಕ್ಸಾಗಿ ಪುಡಿಯಾಗಿದ್ದರಿಂದ ಅದು ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಡೆಫಿನೆಟ್ಲಿ ಇನ್ನೊಂದು ವೀಡಿಯೋದಲ್ಲಿ ನಾನು ಇದು ಯಾವ ಥರ ಮಾಡೋದು ಏನು ಅಂತ, ಎಷ್ಟು ಐಟಮ್ಸ್ ಎಲ್ಲ ಬೇಕು ಏನು ಅಂತ ನಾನು ನಿಮಗೆ ಇದ್ರ ಬಗ್ಗೆ ವ್ಯೂ ಕೊಡ್ತೀನಿ ನಾನು, ಯಾವ ಥರ ಮಾಡೋದು ಅಂತ. ಎಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಎಗೇನ್ ಆ್ಯಂಡ್ ಎಗೇನ್ ನಾನು ಇಷ್ಟೇ ಕೇಳ್ಕೊಳ್ಳೋದು ಗೈಸ್, ಪ್ಲೀಸ್ ಸಪೋರ್ಟ್. ಸೊ ನಮ್ಮನ್ನು ಗ್ರೋ ಆಗೋಕ್ಕೆ ಬಿಡಿ, ನಮ್ಮನ್ನು ಗ್ರೋ ನಮ್ಮನ್ನು ಬೆಳೆಸಿ ಅಂತಲೇ ನಾನು ಹೇಳ್ತೀನಿ. So thank you, thank you for watching this video. Thank you so much.